ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಮಾನ್ಯ ಶ್ರೀ ಪ್ರಧಾನಮಂತ್ರಿಯವರು ನಮ್ಮ ಕಾರವಾರ ಜಿಲ್ಲೆಗೆ ಬಂದದ್ದು ಭಾಳ ಹರ್ಷದ ಸಂಗತಿ. ಈಗಾಗಲೇ ತಾವೆಲ್ಲ ನೋಡಿದ ಹಾಗೆ ಸುಮಾರು 1 ಲಕ್ಷಕ್ಕೂ ಕೂಡ ಮಿಕ್ಕಿ ಜನ ಆಗಿದ್ದರು. ಈ ಬಿರು ಬಿಸಿಲಲ್ಲೂ ಕೂಡ ಎಲ್ಲರೂ ಕೂಡ ಅಷ್ಟೇ ಒಂದು ಉಲ್ಲಾಸದಿಂದ ಕೂತ್ಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳ್ತೇನೆ. ಹಾಗೂ ಸುಮಾರು 500 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಶ್ರೀರಾಮ ಮಂದಿರವನ್ನು ಶ್ರೀ ನರೇಂದ್ರ ಮೋದಿಯವರು ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ. ಇದೊಂದು ಅತ್ಯಂತ ಹೆಮ್ಮೆಯ ವಿಷಯ. ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಫಂಕ್ಷನ್ನ ಚೆಂದ ಕಾಣಿಸಿಕೊಟ್ಟಿದ್ದಕ್ಕಾಗಿ ಇದೇ ಸಮಯದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೂ ಸುಮಾರು ನಾವೊಂದು 3 ಲಕ್ಷ ಜನರು ಬಂದರೂ ಕೂಡ ನೀರಿನ ವ್ಯವಸ್ಥೆ ಮಾಡಿದ್ವಿ. ನೀರಿನ ವ್ಯವಸ್ಥೆ ಬುಡದಿಂದ ಕೊನೆ ತನಕನೂ ಏನೂ ತೊಂದರೆ ಆಗದೆ ಪ್ರತಿಯೊಬ್ಬರಿಗೂ ಎಷ್ಟು ಬೇಕೋ ಅಷ್ಟು ನೀರು ಸರಬರಾಜು ಮಾಡಿದಂಥ ಹೆಮ್ಮೆ ನಮಗಿದೆ. ಹಾಗೂ ಹೊರಗಡೆನೂ ಕೂಡ ಬರುವವರಿಗಾಗಲಿ, ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ವಾಪಸ್ ಹೋಗುವಾಗಲೂ ಕೂಡ ಅವರಿಗೆ ನಾವು ಪ್ರತಿಯೊಬ್ಬರಿಗೂ ನೀರಿನ ಸರಬರಾಜು ಮಾಡಿದ್ದೇವೆ. ಇದಕ್ಕೆ ನಮಗೆ ಭಾಳ ಹೆಮ್ಮೆ ಇದೆ. ನಮಸ್ಕಾರಗಳು.
ಮೋದಿಜಿಯವರ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಅಂತಂದರೆ ರಕ್ಷಣೆಯ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವು ಸೂಕ್ತವಾದಂತಹ SPG ನಿಯಮಾವಳಿಗಳಿಗೆ ಒಳಪಟ್ಟು ಕಾರ್ಯಕ್ರಮವನ್ನು ರೂಪಿಸಬೇಕಾಗುತ್ತದೆ. ಸ್ವಾಭಾವಿಕವಾಗಿ ನೀರಿನ ಬಾಟ್ಲುಗಳನ್ನು, ಯಾವುದೇ ವಸ್ತುಗಳನ್ನು, ಆಹಾರವನ್ನು ಒಳಗೆ ತಗೊಂಡೋಗೋದಕ್ಕೆ ಅವಕಾಶ ಇರೋದಿಲ್ಲ. ಆಗ ನಾವು ಆಯೋಜನೆ ಮಾಡುವಾಗ ನಮಗೆ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಹಿತೈಷಿಯಾಗಿಯೇ ಇರುವಂತಹ ಶ್ರೀನಿವಾಸ್ ಹೆಬ್ಬಾರ್ ಅವರು, ನಾವು ಫಸ್ಟ್ ನಮಗೆ ನೆನಪು ಬಂದಿರೋದು ಶ್ರೀನಿವಾಸ್ ಹೆಬ್ಬಾರ್ ಅವರ ವಿಚಾರ. ಯಾಕೆಂತಂದರೆ ಕೆರೆ ಹೆಬ್ಬಾರರು ಅಂತಲೇ ಫೇಮಸ್ ಆಗಿರುವಂತಹ ಶ್ರೀನಿವಾಸ್ ಹೆಬ್ಬಾರ್ರವರು, ಅವ್ರ ಹತ್ರ ನಾವು ವಿನಂತಿಯನ್ನು ಮಾಡಿದ್ವಿ. ವಿನಂತಿ ಅನ್ನೋದಕ್ಕಿಂತ ಅವರು, ನೀವೇನು ತಲೆಬಿಸಿ ಮಾಡ್ಕೊಳ್ಬೇಡಿ, ನೀರಿನ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿಕೊಡೋ ಜವಾಬ್ದಾರಿ ನನ್ನದು ಅನ್ನುವಂತಹ ಒಂದು ಮಾತನ್ನು ಅವರು ಹೇಳಿದರು. ಅವರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಸ್ವತಃ ಪ್ರಧಾನಮಂತ್ರಿಗಳನ್ನು ಬೀಳ್ಕೊಡುವಂತಹ ಲೈನಪ್ನೊಳಗೆ ಇದ್ದವರು ಅವರು. ಆದರೂ ಕೂಡ ಕೊನೆಯ ಹಂತದವರೆಗೂ ಯಾವ ಈ ಕಾರ್ಯಕ್ರಮಕ್ಕೆ ಬಂದಂಥವರಿಗೆ ನೀರಿನ ಎಲ್ಲೂ ಕೂಡ ಒಂದು ಹನಿ ತೊಂದರೆ ಆಯಿತು ಅನ್ನೋದು ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಸ್ವತಃ ನಿಂತುಕೊಂಡು ನಮ್ಮ ಕಾರ್ಯಕರ್ತರು, ಅವರ ಎಲ್ಲ ಅಭಿಮಾನಿಗಳು ಎಲ್ಲರ ಜೊತೆಯಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಿರೋದು ಈ ನಮ್ಮ ಮೋದಿಯವರ ಕಾರ್ಯಕ್ರಮದ ಯಶಸ್ಸಿಗೆ ಅರ್ಧದಷ್ಟು ಕಾರಣ. ಇನ್ನು ಅರ್ಧದಷ್ಟರಲ್ಲಿ ಉಳಿದಂತಹ ಎಲ್ಲ ವ್ಯವಸ್ಥೆಗಳು ಬರ್ತವೆ. ಯಾಕೆಂದರೆ ಜನ ತಂಪಾಗಿದ್ದರೆ ದೇಶ ತಂಪಾಗಿರ್ತದೆ. ಹಾಗಾಗಿ ಶ್ರೀನಿವಾಸ್ ಹೆಬ್ಬಾರ್ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ಕೊಳ್ತಾ BJPಯ ಪರವಾಗಿ, ಜೊತೆಗೆ ಮುಂದಿನ ದಿವಸದಲ್ಲಿ ಮೇ 7ಕ್ಕೆ ನಡೆಯುವಂತಹ ಚುನಾವಣೆಯಲ್ಲಿ ಕೂಡ ಉತ್ತರ ಕನ್ನಡದಲ್ಲಿ kageri ಬೆಂಬಲಿಸೋದರ ಜೊತೆಯಲ್ಲಿ ಕೇಂದ್ರದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡುವಂತಹ ಅವಕಾಶ ಎಲ್ಲ ಜನರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾವು ಕೇಳ್ಕೊಳ್ತೇವೆ. ಧನ್ಯವಾದ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.